ಯಾಕೆಂದರೆ bengaluru ಇಂದ ಏನು ಡಾಕ್ಟರ್ಗಳು ಬಂದಿದ್ದಾರೆ, ಇವ್ರನ್ನ ನಾವು ಹೋಗಿ bengaluru ಇಗೆ ನೋಡಬೇಕಾದ್ರೆ ಸಾವಿರಾರು ರೂಪಾಯಿ ಖರ್ಚಾಗ್ತದೆ ನಮಗೆ. ಮತ್ತು ನಮ್ಮ ಟೈಮ್ ಸರಿಯಾಗಿ ಅವರ ಅಪಾಯಿಂಟ್ಮೆಂಟ್ ಸಿಗೋದು ಕೂಡ ಕಷ್ಟ. ಇಂಥ ಒಂದು ಸಂದರ್ಭದಲ್ಲಿ ಅವರು ನಮಗೋಸ್ಕರ ಇಲ್ಲಿ ಬಂದು ಉಚಿತವಾಗಿ ತಮ್ಮೆಲ್ಲರಿಗೂ ಕೂಡ ಆರೋಗ್ಯ ತಪಾಸಣೆಯನ್ನು ಮಾಡಿ, ಏನಾದರೂ ತೊಂದರೆ ಕಂಡು ಬಂದಂಥ ಸಂದರ್ಭದಲ್ಲಿ ಇಲ್ಲೇ ಮೆಡಿಸಿನ್ಸ್ ಕೊಡ್ತಕ್ಕಂಥದ್ದು, ಅಕಸ್ಮಾತ್ ಅವ್ರು ಕೊಡ್ತಕ್ಕಂಥ ಔಷಧಿಯಿಂದ ಗುಣವಾಗದೆ ಇನ್ನೂ ಹೆಚ್ಚಿನ ಚಿಕಿತ್ಸೆ ಏನಾದರೂ ಬೇಕಾದರೆ ತಮ್ಮನ್ನ bengaluru ಕರ್ಕೊಂಡೋಗಿ ಅವ್ರ ಹಾಸ್ಪಿಟ್ಲಲ್ಲಿ ಇಟ್ಟು ಚಿಕಿತ್ಸೆಯನ್ನು ಕೊಟ್ಟು ಮತ್ತೆ ಕರ್ಕೊಬಂದು ವಾಪಸ್ ಬಿಡ್ತಕ್ಕಂಥದ್ದು ವ್ಯವಸ್ಥೆನೆಲ್ಲ ಕೂಡ ಮಾಡಿದ್ದಾರೆ. ಡಾಕ್ಟರ್ ಮಾತಾಡ್ತಾ ಹೇಳ್ತಾ ಇದ್ರು, ತಾವು ಯಾರು ಕೂಡ ಮುಚ್ಚುಮರೆ ಮಾಡಬಾರ್ದು, ಕಾಯಿಲೆ ಬಗ್ಗೆ ಏನಿದೆ ಅದೆಲ್ಲರೂ ಕೂಡ ಡಾಕ್ಟರ್ಗಳ ಹತ್ರ ಹೇಳ್ಕೋಬೇಕು, ಯಾವುದು ಮುಚ್ಚುಮರೆ ಮಾಡಬಾರ್ದು. ಮುಚ್ಚುಮರೆ ಮಾಡದೆ ತಾವು ತಮ್ಮ ಆರೋಗ್ಯದ ಬಗ್ಗೆ ನಮ್ಗೆ ಹೇಳಿದ್ರೆ ಅದು ಸೂಕ್ತವಾದಂಥ ಚಿಕಿತ್ಸೆಯನ್ನು ಕೊಡ್ತೀರಿ ಅಂತಕ್ಕಂಥ ಒಂದು ಮಾತು ಹೇಳಿದ್ರು. ಮತ್ತೆ ಮಹದೇವಪ್ಪನವ್ರಿಗೋಸ್ಕರ ಯಾತಕ್ಕೆ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದೀವಿ, ಅವರು ಮತ್ತೆ ನಮ್ಮ ಸಂಬಂಧ ಏನು ಮಾತಾಡಿದಂಥ ಶಿವಕುಮಾರ್ ಅವರು ಎಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹೌದು, ನಿಜ. ಹಿಂದೆ ನಮ್ಮ ಜಿಲ್ಲೆಗೆ ಮಹದೇವ ಪ್ರಸಾದ್ ಅವರು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿದ್ದರು. ಇಡೀ ನಮ್ಮ ಜಿಲ್ಲೆಯ 4 ಕ್ಷೇತ್ರದ ಆಗುಹೋಗುಗಳು, ರಾಜಕೀಯ ವಿಚಾರಗಳು, ಸಾಮಾಜಿಕ ವಿಚಾರಗಳು, ಶೈಕ್ಷಣಿಕ ವಿಚಾರಗಳು ಎಲ್ಲವೂ ಕೂಡ ನಮ್ಮ ಜೊತೆ ಸಮಾಲೋಚನೆ ಮಾಡಿ ಎಲ್ಲರನ್ನೂ ಒಂದು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ರು. ಅವರನ್ನು ನಾವು ಕಳ್ಕೊಂಡ್ವಿ. ತದನಂತರ ನಮ್ಮ ಮಾಜಿ ಸಂಸದರಾದಂಥ ಧ್ರುವನಾರಾಯಣರವರು ಅವರು ನಮ್ಮ ಜಿಲ್ಲೆಯ ಸಾರಥ್ಯವನ್ನು ವಹಿಸಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿದ್ದರು. ಅವ್ರ ಜೊತೆ ಕೂಡ ಅನೇಕ ಒಳ್ಳೊಳ್ಳೆಯ ಕಾರ್ಯಕ್ರಮಗಳ ಕೆಲಸಗಳನ್ನ ನಾವೆಲ್ಲರೂ ಕೂಡ ಮಾಡಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಈ ಸರಿ ನಮ್ಮ ಹನೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಗೇನು ಸೋಲುಂಟಾಯ್ತು, ತದನಂತರ ಇಲ್ಲಿ ಕೆಲಸ ಮಾಡೋದಕ್ಕೆ ಯಾರಾದರೂ ಬರಬೇಕು, ಮತ್ತೆ ಇಡೀ ಜಿಲ್ಲೆಯ ಉಸ್ತುವಾರಿನ ವಹಿಸ್ಕೊಳ್ತಕ್ಕಂಥದ್ದು ಯಾರಾದರೂ ಬೇಕು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಇದ್ವಿ. ಅಂತ ಒಂದು ಸಂದರ್ಭದಲ್ಲಿ MP ಚುನಾವಣೆ ಬಂತು. ಬಂದಂಥ ಸಂದರ್ಭದಲ್ಲಿ ಅವರ ಮಗನಿಗೆ ಸುನಿಲ್ ಬೋಸ್ರವ್ರಿಗೆ ನಮ್ಮ congress ವತಿಯಿಂದ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಮಾಡಿದ್ರು. ಮತ್ತೆ ನಾವೆಲ್ಲರೂ ಕೂಡಿ ನಾವು ಅವ್ರ ಗೆಲುವಿಗೆ ಶ್ರಮಿಸ್ತೀವಿ. ಅತಿ ಹೆಚ್ಚಿನ ಮತಗಳಿಂದ ಅವ್ರು ಗೆದ್ದು ಬಂದರು. ಆ ಒಂದು ಚುನಾವಣೆ ಸಂದರ್ಭದಲ್ಲಿ ಮಹದೇವಪ್ಪನವರು ಕೂಡ ನಮ್ಮ ಕ್ಷೇತ್ರದ ಹಲವಾರು ಗಡಿ ಭಾಗಗಳಿಗೆಲ್ಲ ಬಂದು ನೋಡಿ ಕ್ಷೇತ್ರ ಬಹಳಷ್ಟು ಇಂಪ್ರೂವ್ ಆಗಬೇಕಾಗಿದೆ, ಇದುವರೆಗೆ ಸಾಕಷ್ಟು ಮಾಡಿದಿರಿ, ಆದ್ರೆ ಇನ್ನೂ ಕೂಡ ಹೆಚ್ಚಿನ ಶ್ರಮ ಬೇಕು, ನೀವು ಸೋತಿದ್ದೀರಿ ಆದರೂ ಧೃತಿಗೆಡೋದು ಬೇಕಿಲ್ಲ, ಯಾಕಂದ್ರೆ ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಮುಖ್ಯಮಂತ್ರಿ ಇದ್ದಾರೆ, ನನ್ನ ಮಗನು ಕೂಡ ಈಗ MP ಆಗ್ತಾ ಇದ್ದಾನೆ, ನಾವೆಲ್ಲರೂ ಸೇರಿ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನಾವು ತೊಡಗಿಸ್ಕೊತೀವಿ ಅಂತಕ್ಕಂಥ ಮಾತು ಹೇಳಿದ್ರು. ಅದೇ ರೀತಿಯಾಗಿ ಶಿವಕುಮಾರ್ ಮಾತಾಡ್ತಾ ಹೇಳಿದ್ರು, ಇವತ್ತು ಏನಾದರೂ ನಮ್ಮ ಹನೂರು ವಿಧಾನಸಭಾ ಕ್ಷೇತ್ರ ಮಹದೇಶ್ವರ ಬೆಟ್ಟದಲ್ಲಿ ಇವತ್ತು ಕ್ಯಾಬಿನೆಟ್ ನಡೀತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಮಹದೇವಪ್ಪನವರೇ. ಯಾಕಂದ್ರೆ ಅವ್ರಿಗೆ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಚಿಂತನೆ ಬಂದಿದೆ ಇವಾಗ. ಅದರಲ್ಲಿ ವಿಶೇಷವಾಗಿ ಹನೂರು ಕ್ಷೇತ್ರನ ನಾನು ಇನ್ನೂ ಹೆಚ್ಚು ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಕನಸು ಅವ್ರಿಗಿದೆ. ಹಾಗಾಗಿ ಇವತ್ತು ಅಲ್ಲಿ ಕ್ಯಾಬಿನೆಟ್ ಮಾಡ್ತಕ್ಕಂಥದ್ದು ಒಂದೇ ಅಲ್ಲ, ಸುಮಾರು ನಮ್ಮ ಜಿಲ್ಲೆಗೆ 4,500 ಕೋಟಿಯಷ್ಟು ಅನುದಾನ ಬೇಕು, ಅಷ್ಟು ಕೆಲಸಗಳು ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲ ಕೂಡ ಕೇಳ್ಕೊಂಡಿದ್ವಿ. ಅದರಲ್ಲಿ ವಿಶೇಷವಾಗಿ ಹನೂರಿಗೆ ಎಲ್ಲ ಇಲಾಖೆಯಿಂದ ಸುಮಾರು 2,500 ಕೋಟಿ ರೂಪಾಯಿನಷ್ಟು ಅನುದಾನ ಬಿಡುಗಡೆ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೇಳ್ಕೊಂಡಿದ್ವಿ. ಆದಷ್ಟು ಹೆಚ್ಚಿಗೆ ಮಾಡ್ಕೊಡ್ತೀವಿ ಅಂತಕ್ಕಂಥ ಒಂದು ಭರವಸೆ ಕೂಡ ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತು, ಸುಮಾರು 82 ಆಡಿಗಳಿದ್ದಾವೆ ನಮ್ಮಲ್ಲಿ ಹನೂರು ವಿಧಾನಸಭಾ ಕ್ಷೇತ್ರದಲ್ಲಿ. ಅದರಲ್ಲಿ ಇನ್ನೂ ಕೂಡ 20 ಆಡಿಗಳಿಗೆ ವಿದ್ಯುತ್ ಶಕ್ತಿ ಇರಲಿಲ್ಲ. ಸೋಲಾರ್ ಲೈಟ್ ಇತ್ತು ಕಳೆದ 20 ವರ್ಷದಿಂದ, ಆದ್ರೆ ವಿದ್ಯುತ್ ಶಕ್ತಿ ಇರಲಿಲ್ಲ. ಮಹದೇವಪ್ಪನವ್ರಿಗೆಲ್ಲ ಮನವಿ ಮಾಡಿದಾಗ ಅದು ಮುಖ್ಯಮಂತ್ರಿಗಳಿಗೆ ಹೇಳಿ ಅರಣ್ಯ ಇಲಾಖೆಯನ್ನೆಲ್ಲ ಕರೆಸಿ ಆ ಇದ್ದಂಥ ತೊಂದರೆಯನ್ನೆಲ್ಲ ನಿವಾರಣೆ ಮಾಡಿ ಇವತ್ತು 20 ಆಡಿಗಳಿಗೂ ಕೂಡ ಕರೆಂಟ್ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಬರ್ತಾರೆ, ಬಂದಂಥ ಸಂದರ್ಭದಲ್ಲಿ ಅದು ಓಪನ್ ಕೂಡ ಆಗ್ತಕ್ಕಂಥದ್ದಾಗಿದೆ. ಜೊತೆಗೆ ನಮ್ಮ 20 ಆಡಿಗಳಿಗೆ ಎಲ್ಲ ರಸ್ತೆಗಳಿಗೆ ಏನಿದೆ, ಅರಣ್ಯ ಇಲಾಖೆ ರಸ್ತೆ ಮಾಡೋದು ಬಿಟ್ಟಿರ್ಲಿಲ್ಲ ಹಿಂದೆ, ಇವಾಗ ಅದನ್ನು ಕೂಡ ಎಲ್ಲ ಮಾತಾಡಿ ಎಲ್ಲ ಕಚ್ಚಾ ರಸ್ತೆಗಳನ್ನ, ಅಂದ್ರೆ ಒಂದು ಜೀಪ್ ಹೋಗಿ ಬರಬೇಕು ಆ ರೀತಿಯಾಗಿ ಎಲ್ಲ ಮಹದೇಶ್ವರ ಬೆಟ್ಟದ ಸುತ್ತಮುತ್ತ ಇರ್ತಕ್ಕಂಥ ಆಡಿಗಳಿಗೆ ರಸ್ತೆಯನ್ನು ಕೂಡ ಮಾಡಬೇಕು ಅಂತೇಳಿ ಇವಾಗ ಅದಕ್ಕೂ ಕೂಡ 25 ಕೋಟಿ ರೂಪಾಯಿ ಅನುದಾನವೂ ಕೂಡ ಸ್ಯಾಂಕ್ಷನ್ ಮಾಡಿದ್ದಾರೆ. ಸೊ ಇವೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಇರ್ಬೋದು, ಮುಖಂಡರಿರ್ಬೋದು, ಯಾವುದಾದ್ರೂ ಒಂದು ತೊಂದರೆ ಆದಂಥ ಸಂದರ್ಭದಲ್ಲಿ ಹೋಗಿ ಹೇಳಿದಾಗ ಅವ್ರು MP ಅವರು ಇರ್ಬೋದು ಅಥವಾ ಮಾದಪ್ಪನವ್ರು ಇರ್ಬೋದು, ತತ್ಕ್ಷಣ ಸ್ಪಂದನೆ ಮಾಡಿ ಇವತ್ತು ಎಲ್ಲ ಕೆಲಸ ಕಾರ್ಯಗಳನ್ನು ಅಭಿವೃದ್ಧಿನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಸಂತೋಷದಿಂದ ಅವ್ರ ಹುಟ್ಟುಹಬ್ಬವನ್ನ ಈ ಒಂದು ಆರೋಗ್ಯ ತಪಾಸಣೆ ಮುಖಾಂತರ ನಾವೆಲ್ಲರೂ ಕೂಡ ಮಾಡ್ತಾ ಇದ್ವಿ. ಆ ಮಲೆ ಮಹದೇಶ್ವರ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಆಯುಸ್ಸನ್ನು ಕೊಡ್ಲಿ, ಮತ್ತು ಇನ್ನೂ ಹೆಚ್ಚು ಜನ ಶಕ್ತಿಯನ್ನು ಕೊಟ್ಟು ಜನ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಮತ್ತೊಮ್ಮೆ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ತಮ್ಮೆಲ್ಲರಿಗೂ ಕೂಡ ನನ್ನ ವಂದನೆಯನ್ನು ಸಲ್ಲಿಸಿ ಈ ಮಾತನ್ನು.